ಗಿಡಗಳಲ್ಲಿ ಬಚ್ಚಿಟ್ಕೊಂಡಿರುವ ವಿಕ್ರಾಲ್ ಸಿಂಗ್ ಅದರ ಮೇಲೇನೆ ಗುರಿ ಇಟ್ಟಿದ್ದ.
ಈ ಜಿಂಕೆ ಮರಿ ತುಂಬ ಚಿಕ್ಕದಾಗಿದೆ, ಆದರೆ ಮಾರ್ಕೆಟಲ್ಲಿ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಇದಕ್ಕೆ ಜಾಸ್ತಿ ದುಡ್ಡು ಸಿಗುತ್ತೆ. ಒಳ್ಳೇದಾಯ್ತು, ಇದು ಒಬ್ಬಂಟಿಯಾಗಿ ಬಂದಿದೆ. ಇದನ್ನ ನಾನು ಈಸಿಯಾಗಿ ಬೇಟೆ ಆಡ್ತೀನಿ.
ಹಂಗಂತ ಯೋಚನೆ ಮಾಡಿ ವಿಕ್ರಾಲ್ ಸಿಂಗ್ ಪಿಂಕು ಜಿಂಕೆಗೆ ಗುರಿ ಇಡ್ತಾನೆ. ಅವನು ಪಿಂಕು ಜಿಂಕೆನ ನೋಡ್ತಿರ್ತಾನೆ. ಆ ಸಮಯದಲ್ಲಿ ಪಿಂಕು ಜಿಂಕೆ ಕಾಡಿನ ಮಧ್ಯೆ ಇರುವ ನದಿಯ ಬಳಿ ನಿಂತ್ಕೊಂಡು ಅದರ ಬಿಂಬವನ್ನು ನೀರಲ್ಲಿ ನೋಡ್ತಾ ಇರುತ್ತೆ. ನಾನ್ ನೋಡಕ್ಕಿವತ್ತು ಎಷ್ಟು ಸ್ಮಾರ್ಟ್ ಆಗಿದ್ದೀನಿ, ನೋಡಕ್ಕೆ ಹೀರೋ ತರ ಇದ್ದೀನಿ. ದೊಡ್ಡವನಾದ್ಮೇಲೆ ನಾನು ಹೀರೋ ಆಗ್ತೀನಿ. ಆಗ ಸಡನ್ ಆಗಿ ವಿಕ್ರಾಲ್ ಸಿಂಗ್ ಶೂಟ್ ಮಾಡಿರುವ ಆ ಬುಲೆಟ್ ಪಿಂಕಿ ಮೇಲೆ ಹೋಗಿ ಬೀಳುತ್ತೆ. ಪಿಂಕು ನೋವಿನಿಂದ ನರ್ಲಾಡುತ್ತೆ. ಪಿಂಕು ಕಿರ್ಚಿದ್ ಕೇಳಿಸಿದ ತಕ್ಷಣ ಅವ್ರ ತಾಯಿಯಾದ ಚಿಂಕುಗೆ ತುಂಬಾನೇ ಭಯ ಆಗ್ಬಿಡುತ್ತೆ. ಅಯ್ಯೋ, ನನ್ನ ಮಗು ಪಿಂಕುವಿನ ಧ್ವನಿ ಅಲ್ವಾ? ಏನಾಯ್ತು ನನ್ ಮಗುಗೆ? ಎಷ್ಟು ಸಲ ಹೇಳೋದು ನನ್ ಜೊತೆನೇ ಇರು ಅಂತ, ಆದ್ರೆ ನನ್ ಮಾತು ಒಂದ್ಸಲನೂ ಕೇಳೋದಿಲ್ಲ. ಪಿಂಕು, ಪಿಂಕು, ಎಲ್ಲಿದೆ ಪಿಂಕು? ಪಿಂಕು!